ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಡ್ಡರಹಟ್ಟಿ ಗ್ರಾಮದಲ್ಲಿ ನಗರ ಪೊಲೀಸ್ ಇಲಾಖೆಯಿಂದ ದಲಿತ ಸಭೆ. ಗ್ರಾಮದಲ್ಲಿ ಬಸ್ ನಿಲ್ದಾಣದ ಆವರಣದ ಸಾರ್ವಜನಿಕ ಸ್ಥಳದಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ಇಲಾಖೆಯ ಗಂಗಾವತಿ ನಗರ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ದಲಿತ ಸಭೆ ಎಂಬ ಕಾರ್ಯಕ್ರಮವನ್ನು ಪಿಐ ಪ್ರಕಾಶ್ ಮಾಳೆ ರವರ ನೇತೃತ್ವದಲ್ಲಿ ಜರುಗಿತು. ಸಭೆಯ ಉದ್ದೇಶ ಕುರಿತು ಮಾತನಾಡಿದ ಪೊಲೀಸ್ ಅಧಿಕಾರಿಗಳು, ದಲಿತರ ಹಕ್ಕು ಬಾಧ್ಯತೆಗಳನ್ನು ರಕ್ಷಿಸುವುದು, ಅವರ ಕುಂದು ಕೊರತೆಗಳನ್ನು ನಿವಾರಿಸುವುದು, ದಲಿತರ ಮೇಲೆ ನಡೆಯುವ ದೌರ್ಜನ್ಯ ಪ್ರಕರಣಗಳಿಗೆ ರಕ್ಷಣೆ ಕಲ್ಪಿಸುವುದು, ಜೊತೆಗೆ ದಲಿತರು ಜನಸಾಮಾನ್ಯರಂತೆ ಜೀವನ ನಡೆಸಲು ಅನುಕೂಲಕರಪಿಸುವುದು ಹಾಗೂ ಮನೋಸ್ಥೈರ್ಯ ಹೆಚ್ಚಿಸುವುದು ಇಲಾಖೆಯ ಮೂಲ ಉದ್ದೇಶವಾಗಿದೆ. ಜೊತೆಗೆ ಪ್ರಾಣಿ ಪಕ್ಷಿಗಳನ್ನು ಪ್ರೀತಿಸುವ ಮನುಷ್ಯ ಮನುಷ್ಯನನ್ನು ಪ್ರೀತಿಸುವುದನ್ನು ಸಹಜೀವನ, ಸಹಬಾಳ್ವೆ, ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುವಂತೆ ಸಾರ್ವಜನಿಕರಿಗೆ ತಿಳಿಹೇಳುವ ಕಾರ್ಯಕ್ರಮ ಪೊಲೀಸ್ ಇಲಾಖೆ ಹೊಂದಿದೆ ಎಂದು ತಿಳಿಸಿದ ಅವರು, ಶಿಕ್ಷಣಕ್ಕೆ ಪ್ರಮುಖ ಆದ್ಯತೆ ಕಲ್ಪಿಸುವಂತೆ ಮನವರಿಕೆ ಮಾಡಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇಲಾಖೆಯ ನಾಗರಾಜ್, ಮಹೇಶ್, ಶಿವಶರಣಗೌಡ ಇನ್ನಿತರ ಪೊಲೀಸರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಪ್ರತಿ ತಿಂಗಳ ಭಾನುವಾರದಂದು, ಮೂರನೇ ಭಾನುವಾರದಂದು ನಮ್ಮ ನಗರದಲ್ಲಿರ್ತಕ್ಕಂಥ ವಾರ್ಡ್ಗಳಲ್ಲಿ ನಾವು ದಲಿತ ಸಭೆ, ದಲಿತ ಅಂತ ಅನ್ನೋಕ್ಕಿಂತ ಎಸ್ ಸಿ ಎಸ್ ಟಿ ಕುಂದುಕೊರತೆಗಳ ಸಭೆ ಅಂತ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪಂಗಡಗಳ ಒಂದು ಕುಂದುಕೊರತೆ ಸಭೆ ಅಂತ ಮಾಡ್ತೀವಿ ನಾವು. ಅದರಂತೆ ಈ ದಿನ ನಾವು ವಡ್ಡರಹಟ್ಟಿ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಪಕ್ಕ ಪಕ್ಕದಲ್ಲಿರ್ತಕ್ಕಂಥ ಒಂದು ಮಳಿಗೆಯಲ್ಲಿ ನಾವು ಕುಂದುಕೊರತೆಗಳ ಸಭೆಯನ್ನ ಹಮ್ಮಿಕೊಂಡಿದ್ವಿ. ಇದೊಂದು ಇಲಾಖೆ ಸುತ್ತೋಲೆ ನಮಗೆ. ಪ್ರತಿ ತಿಂಗಳ ನಾವು ಯಾವುದೇ ಪೊಲೀಸ್ ಸ್ಟೇಷನ್ ಇರಲಿ ರಾಜ್ಯದಲ್ಲಿ, ಆ ಸಂಬಂಧಪಟ್ಟ ಪೊಲೀಸ್ ಠಾಣೆ ಆ ಹಳ್ಳಿಗಳಲ್ಲಿ ಆಗಿರ್ಬೋದು, ಗ್ರಾಮಗಳಲ್ಲಿ ಮತ್ತು ನಗರಗಳಲ್ಲಿ ವಾರ್ಡ್ಗಳಲ್ಲಿ ಮಾಡಬೇಕು ಅಂತಿದೆ. ಸೊ ಅದೇ ರೀತಿ ನಾವು ನಗರದಲ್ಲಿ ಮಾಡ್ತಿದ್ವಿ. ವಡ್ಡರಹಟ್ಟಿನೂ ನಮ್ಮ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವುದರಿಂದ ಸೊ ಇಂದು ನಾವು ಬಸ್ ಸ್ಟ್ಯಾಂಡಲ್ಲಿ ಆಯೋಜನೆ ಮಾಡಿದ್ದೀವಿ. ಸೊ ಏನು ಎಸ್ ಸಿ ಎಸ್ ಟಿ ಕುಂದು ಕೊರತೆಗಳ ಸಭೆ ಏನಪ್ಪ ಮುಖ್ಯ ಉದ್ದೇಶ ಅಂತಂದ್ರೆ, ನೀವು ನಿಮ್ಮ ನಿಮ್ಮ ಓಣಿಯಲ್ಲಿ, ವಾರ್ಡಲ್ಲಿ ನೀವು ಎದುರಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಮಗೆ ಹೇಳಿದ್ರೆ ಅಥವಾ ನಮಗೊಂದು ಫಿರ್ಯಾದಿ ನೀಡಿದ್ರೆ ನಾವು ಆಕ್ಷನ್ ಮಾಡ್ತೀವಿ. ಒಂದು ಎಲ್ಲದನ್ನೂ ಕೇಸ್ ಮಾಡಿ ಬಗೆಹರಿಸ್ತೀವಿ ಅಂತ ನಾವು ಹೇಳೋಕ್ಕಾಗಲ್ಲ. ಕೆಲವೊಂದು ಸಣ್ಣ ಪುಟ್ಟಗಳಿರ್ತವೆ, ಅವ್ನು ಬಂದು ಹೇಳಿ ನಮಗೇನಾದರೂ ಒಂದು ಮೌಖಿಕವಾಗಿ ಆಗಿತ್ತು, ದೂರವಾಣಿ ಮುಖಾಂತರ ಆಗಿರ್ಬೋದು, ಈಗೆಲ್ಲ ನೀವು ಇಮೇಲ್ ಮುಖಾಂತರ, ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ಕಂಪ್ಲೇಂಟ್ ಕೊಡ್ಬೋದು ಹೊಸ ಕಾಯ್ದೆ ಪ್ರಕಾರ. ಸೊ ನೀವು ಅದನ್ನು ನಮಗೆ ತಿಳಿಸಿದರೆ ನಾವು ಅದನ್ನು ಅಟೆಂಡ್ ಮಾಡ್ತೀವಿ. S C S T colony ಕಾಲೋನಿಗಳಿರತಕ್ಕಂಥ ಸಮಸ್ಯೆ ಏನು ಓಣಿ ಕೆರೆಗಳಿರ್ತಾವಲ್ಲ, ಆ ಸಮಸ್ಯೆಗಳ ಬಗ್ಗೆ ನಮ್ಗೆ ಹೇಳಿದ್ರೆ ನಾವು ಒಂದು ಅದನ್ನು ಅಟೆಂಡ್ ಮಾಡ್ತೀವಿ. ಒಂದು ಈಗ ನಾವೇನು ನಮ್ಗೆ ಆದೇಶ ಏನಪ್ಪಾ ಅಂತಂದ್ರೆ, ಈಗ non S C S T colony ಈಗೇನ ಜಾತಿ ನಿಂದನೆ ಪ್ರಕರಣಗಳು ಹೆಚ್ಚಾಗ್ತಿದ್ದಾವೆ ಠಾಣೆಗಳಲ್ಲಿ. ಸೊ ಇಲ್ಲಿ ನೀವು ಎಸ್ ಸಿ ಎಸ್ ಟಿ ಜನ ಬಿಟ್ಟು ಅದರ್ ಕಾಸ್ಟವ್ರು ಇದ್ದೀರಲ್ಲ, ಇದ್ರಲ್ಲ ಅದರ್ ಕಾಸ್ಟವ್ರು ಇದ್ದೀರಿ. ಸೊ ಅವರಿಗೆ ನಾವು ಏನು ಹೇಳೋದಪ್ಪ ಅಂತಂದ್ರೆ, ಈಗ ನಾನ್ ದಲಿತ್ಸ್ ಅಂತ ಹೇಳ್ಬೋದು, ಇಲ್ಲ ಎಸ್ ಸಿ ಎಸ್ ಟಿ ಜನ ಬಿಟ್ಟು ಬೇರೆ ಬೇರೆ ವರ್ಗದವರು ಅಂತ ನಾವು ಹೇಳ್ಬೋದು. ಸೊ ನೀವು ಯಾವುದೇ ರೀತಿಯಿಂದ ಈ ನಮ್ಮ ಎಸ್ ಸಿ ಎಸ್ ಟಿ ಜನಗಳ ಮೇಲೆ ಜಾತಿ ನಿಂದನೆ ಪ್ರಕರಣ ಆಗದಂಗೆ ನೋಡ್ಕೋಬೇಕು, ಜಾತಿ ನಿಂದನೆ ಮಾಡಬಾರ್ದು ಅಂತ. ಸಹಜವಾಗಿ ಈಗ ನಗರದಲ್ಲಿ ಕಮ್ಮಿ, ಹಳ್ಳಿಗಳಲ್ಲಿ ಅಲ್ಲಲ್ಲೇ ಇಲ್ಲಿ ಇದಾವಂತ ನಾವು ಹೇಳ್ಬೋದು. ಬಟ್ ಆದರೂ ಸಹಿತ ಇಲ್ಲಿ ಯಾರು ನೀವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಬಿಟ್ಟು ಬೇರೆ ಜನ ಬಂದಿದ್ದೀರಿ, ಬೇರೆ ಅದರ್ ಕಾಸ್ಟವ್ರು ಬಂದಿದ್ದೀರಿ, ನೀವು ಯಾವುದೇ ಕಾರಣಕ್ಕೂ ಎಸ್ ಸಿ ಎಸ್ ಟಿ ಅವ್ರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಹೊಡೆಯೋದಾಗಿರ್ಬೋದು, ಬಡಿಯೋದಾಗಿರ್ಬೋದು, ಜಾತಿ ನಿಂದನೆ ಆಗಿರ್ಬೋದು, ಯಾವುದನ್ನು ಮಾಡಕೂಡದು, ಮಾಡಬೇಡಿ. ನಿಮ್ಗೆ ಏನೇ ಸಮಸ್ಯೆ ಆಗಿತ್ತು ಅವ್ರು ಎಸ್ ಸಿ ಎಸ್ ಟಿ ಜನದಿಂದ ನೀವು ಬನ್ನಿ ಠಾಣೆಗೆ, ನಾವು ಕರೆಸ್ತೀವಿ, ಕರೆಸಿ ವಿಚಾರಣೆ ಮಾಡಿ ನ್ಯಾಯ ದೊರಕಿಸ್ಕೊಡುವಂಥ ವ್ಯವಸ್ಥೆ ಮಾಡ್ಕೊಡ್ತೀವಿ. ಸೊ ಅದು ಮುಖ್ಯ ಉದ್ದೇಶ. ಜಾತಿ ನಿಂದನೆ ಯಾವುದೇ ರೀತಿ ಆಗ್ಬಾರ್ದು. ಅವ್ರ ಮನೆ ಒತ್ತುವರಿ ಆಗಿರ್ಬೋದು, ಜಾಗ ಒತ್ತುವರಿ ಆಗಿರ್ಬೋದು, ಅವ್ರಿಗೆ ಅವಾಚ್ಯವಾಗಿ ಮಾತಾಡೋದಾಗಿರ್ಬೋದು, ಯಾವ ನೀವು ಮಾಡಬಾರ್ದು ಉದ್ದೇಶಕ್ಕಾಗಿ other than S C S T ಜನನು ಕರೆಸಿದೀವಿ ನಾವಿಲ್ಲಿ. ಸೊ ಆ ಒಂದು ಉದ್ದೇಶಕ್ಕಾಗಿ ಈಗ ನಾವು ಮೀಟಿಂಗ್ ಇಟ್ಕೊಂಡಿದ್ದೀವಿ. ಈಗ ಒಂದು ಅದರ್ ಕಾಸ್ಟ್ ಅವ್ರಿಗೆ ಹೇಳಿಬಿಟ್ಟೆ ನಾನು, ನೀವು ಜಾತಿ ನಿಂದನೆ ಮಾಡಬಾರ್ದು ಅಂತ ಹೇಳಿ. ಈಗ ಎಸ್ ಸಿ ಎಸ್ ಟಿ ಜನ ಇಲ್ಲಿ ಇದ್ದೀರಿ, ಸೊ ತಮ್ಗೆ ಏನು ಸಮಸ್ಯೆ ಇತ್ತಂದ್ರೆ ತಾವು ಒಬ್ಬೊಬ್ಬರ ಎದ್ದು ಹೇಳ್ಬೋದು. ಅದನ್ನ ಬರ್ಕೊಂಡು ಸಂಬಂಧಪಟ್ಟ ಇಲಾಖೆಗೆ ಪತ್ರ ವ್ಯವಹಾರ ಮಾಡ್ತೀನಿ. ಸಮಸ್ಯೆ ಬಂದ ನಾವಾಗ್ಲಿ ನಮ್ಮ ಪಿ ಎಸ್ ಆಗಲಿ ನಿಮ್ಮನ್ನು ಕರ್ಕೊಂಡೋಗಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆನ ಬಗೆಹರಿಸಂತ ವ್ಯವಸ್ಥೆ ಮಾಡ್ತೀವಿ. ಅದು ಯಾರೋ ಸಮಸ್ಯೆ ಇದ್ರೆ ತಾವು ಹೇಳಿದ್ರೆ ನಾನು ಆಲ್ಸಕ್ಕೆ ರೆಡಿ ಇದ್ದೀನಿ.
ಯಾವುದೇ ರೀತಿಯ ಅನ್ಯಾಯಗಳಾದಲ್ಲಿ ಆಮಾಗ ಬ ಸಂವಿಧಾನದಲ್ಲಿ ಏನು ಸವಲತ್ತುಗಳನ್ನು ಮಾಡಿದ್ದಾರೆ, ಆ ಸವಲತ್ತುಗಳನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರತಿ ತಿಂಗಳು ಒಂದು ಸಭೆಯನ್ನು ಮಾಡಿ, ಪ್ರತಿ ತಿಂಗಳು ಎರಡನೇ ಭಾನುವಾರ ಸಭೆ ಮಾಡಿ ಅವರಿಗೆ ಮಾಹಿತಿ ನೀಡಬೇಕು. ಆಮಾಗ ನಿಮ್ಮ ಏರಿಯಾದಲ್ಲಿ ಏನಾದರೂ ತೊಂದರೆಗಳಿದ್ದರೆ, ನೀರಿನ ತೊಂದರೆ ಇದ್ದರೆ, ಕರೆಂಟಿನ ತೊಂದರೆ ಇದ್ದರೆ, ಆಮಾಗ ಯಾವುದೇ ಒಂದು ಶಾಲೆಯಲ್ಲಿ ಏನಾದ್ರೂ ಸರಿಯಾಗಿ ವ್ಯವಸ್ಥೆ ಮಾಡಲ್ಲ ಅಂದರೆ ಅಂಥವ್ರ ಬಗ್ಗೆ ಎಲ್ಲ ನೀವು ನಮ್ಗೆ ಮಾಹಿತಿ ನೋಡಿದರೆ ನಾವು ಸಂಬಂಧಪಟ್ಟ ಇಲಾಖೆಗೆ ಪತ್ರ ವ್ಯವಹಾರ ಬರೆದು ಪತ್ರ ಮುಖೇನ ಮಾಹಿತಿಯನ್ನು ಕೊಟ್ಟು ನಿಮ್ಮ ಸಮಸ್ಯೆಗೆ ಏನು ಅನ್ನೋ ಸ್ಪಂದನೆ ಮಾಡೋ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಸರ್ಕಾರದ ಒಂದು ಕಾರ್ಯಕ್ರಮ ಇದು. ಅದಕ್ಕೋಸ್ಕರ ಎಲ್ಲ ಕಡೆನೂ ಪ್ರತಿ ತಿಂಗಳು ಎರಡನೇ ಭಾನುವಾರ ಮಾಡ್ತಾಯಿದ್ದೀವಿ. ಈ ಸಾಹೇಬ್ರು ಬಂದರು, ಈಗ ಮಾತಾಡ್ತಾ ದಲಿತ ದಿನಾಚರಣೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚ್ಕೊಂತಾರೆ. ಅದನ್ನು ಕೇಳಿ ನಿಮ್ದು ಏನಾದರೂ ಸಮಸ್ಯೆ ಇದ್ದರೆ ನಮಗೆ ಹೇಳಿದರೆ ನಾವು ಆ ಸಮಸ್ಯೆಗೆ ತಕ್ಕಂಥ ಇಲಾಖೆಯೊಂದಿಗೆ ನಾವು ಪತ್ರ ವ್ಯವಹಾರ ಮಾಡಿ ನಿಮ್ಮ ಸಮಸ್ಯೆಗೆ ಸ್ಪಂದಿಸುವಂಥ ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಅದಕ್ಕೆ ನೀವೆಲ್ಲರೂ ನಿಮ್ಮ ಸಹಕಾರ ಇರ್ಬೇಕು ನಮಗೆ. ನಿಮ್ಮ ಸಹಕಾರದಿಂದ ನಮ್ಮ ಇಲಾಖೆ ಸುಸೂತ್ರವಾಗಿ ನಡೀಲಿ, ನೀವೆಲ್ಲರೂ ಪೊಲೀಸ್ ಇಲಾಖೆಗೆ ಇದು ಮಾಡ್ರಿ ಅಂತ ಹೇಳ್ತಿದ್ದೀವಿ. ಇವತ್ತಿನ ಈ ಸಭೆಯಲ್ಲಿ ಈಗ ಸಾಹೇಬರು ನಿಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡ್ತಾರೆ.
ಒಡ್ಡಟ್ಟಿ ಗ್ರಾಮಕ್ಕೆ ಬಂದು ದಲಿತ ಸಭೆಯ ಬಗ್ಗೆ ಮತ್ತು ಇನ್ನುಳಿದ ಜನಾಂಗದ ಬಗ್ಗೆನೂ ಕೂಡ ಹೇಳಿದ್ರು. ಇಲ್ಲೆಲ್ಲರೂ ಅಣ್ಣತಮ್ಮರಾಗಿ ಬಾಳ್ ಅಂತ ಹೇಳಿದ್ರೆ ಒಳ್ಳೆ ಬೆಳವಣಿಗೆ ಅದ. ಯಾರು ಕೂಡ ಯಾರಿಗೆ ದಲಿತರಿಗಾಗಲಿ ಇನ್ನೊಂದು ಯಾವುದೇ ಜಾತಿಗಲ್ಲಿ ಯಾವುದೂ ಕೂಡ ಯಾರು ಭೇದ ಭಾವ ಮಾಡಬಾರ್ದು. ಹಾಗಾಗಿ ಇಲ್ಲಿವರೆಗೆ ನಮ್ಮ ಸಿ ಪಿ ಎಸ್ ಸರ್ ಬಂದು ತಮಗೊಂದು ನಾಲ್ಕು ಮಾತು ಕಾನೂನು ಬಗ್ಗೆ ಹೇಳೋದಕ್ಕಾಗಿ ಅವ್ರಿಗೆ ಧನ್ಯವಾದಗಳು ಹೇಳುತ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತೆ.